ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ Tassels and Tales ಸ್ವಾಗತ. ಇವತ್ತು ಈ ರೀತಿಯಲ್ಲಿ ಬಳೆಯಿಂದ ಒಂದು ಕ್ರೋಶ ಕುಚ್ಚು ಹ್ಯಾಂಗಿಂಗನ್ನು ಹೇಗೆ ಮಾಡೋದು ಅಂತ ಕಲಿಯೋಣ ಬನ್ನಿ. ಶುರುವಿಗೆ ನೂಲನ್ನು ಈ ರೀತಿಯಲ್ಲಿ ಹಿಡ್ಕೊಂಡು ಒಂದು ನಾಟ್ ಹಾಕಿಕೊಳ್ಳೋಣ. ಇಲ್ಲೊಂದು ನಾಟ್ ಆಯಿತು. ಇನ್ನಿವಾಗ ಬಳೆಯನ್ನು ತೆಗೆದುಕೊಂಡು ಇದಕ್ಕೆ ಸಿಂಗಲ್ ಕ್ರೋಶೆ ಹಾಕಿಕೊಂಡು ಹೋಗೋಣ ಈ ರೀತಿಯಲ್ಲಿ. ಈ ರೀತಿ ನಾಟ್ ಆದಮೇಲೆ ಈ ಬಳೆ ಪೂರ್ತಿ ಸಿಂಗಲ್ ಕ್ರೋಶೆ ಹಾಕಿಕೊಂಡು ಹೋಗೋಣ. ಇದು ಈ ದಾರ ಸುರುವಿದ್ದಿದೆ ಅಲ್ಲ, ನಾವು ನಾಟ್ ಹಾಕಿದ್ದು ಅದನ್ನು ಇದೇ ರೀತಿಯಲ್ಲಿ ಹಿಡ್ಕೊಂಡು ಬಳೆ ಪೂರ್ತಿ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗೋಣ ಈ ರೀತಿಯಲ್ಲಿ. ಬಳೆ ಪೂರ್ತಿ ಸಿಂಗಲ್ ಕ್ರೋಶೆ ಹಾಕಿಕೊಂಡು ಹೋಗೋಣ. ಈ ರೀತಿಯಲ್ಲಿ ಕಾಣ್ತದೆ. ಇದನ್ನ ನಾನಿದು ಪೂರ್ತಿ ಸಿಂಗಲ್ ಕ್ರೋಶೆ ಹಾಕಿ ಆದಮೇಲೆ ಹೇಗೆ ಬರ್ತದೆ ಅಂತ ತೋರಿಸ್ತೀನಿ. ಈಗ ಎಷ್ಟು ವರ್ಕ್ ಆಗಿದೆ ನೋಡಿ. ಸಿಂಗಲ್ ಕ್ರೋಶೆ ಈ ರೀತಿಯಲ್ಲಿ ಕಾಣ್ತದೆ. ಬಳೆ ಬಳೆ ನೀವು ಯಾವ ಸೈಜಿದಾದರೂ ತೆಗೋಬೋದು. ನಾನಿಲ್ಲಿ ನನ್ನ ಮಗಳದ್ದು ವೇಸ್ಟ್ ಬ್ಯಾಂಗಲ್ ಇತ್ತು, ಅವಳಿಗೆ ಈಗ ಸಣ್ಣ ಆಗೋದು, ಅದಕ್ಕೆ ಆ ಬಳೆಯನ್ನೇ ತೆಗೆದುಕೊಂಡು ಟ್ರೈ ಮಾಡುವಂತ ಟ್ರೈ ಮಾಡಿದೆ. ಈ ಡಿಸೈನು ಚೆನ್ನಾಗಿ ಬಂದಿದೆ, ನೀವು ಕೂಡ ಟ್ರೈ ಮಾಡಿ. ಇದೇ ರೀತಿಯಲ್ಲಿ ಸಿಂಗಲ್ ಕ್ರೋಶೆ ಫುಲ್ಲು ಬ್ಯಾಂಗಲ್ ಹಾಕ್ಕೊಂಡು ಹೋಗಬೇಕು. ಒಂದೇ ಲೆಂತ್ ಇರಬೇಕು ಸಿಂಗಲ್ ಕ್ರೋಶೆ, ಒಂದು ದೊಡ್ಡದು ಒಂದು ಸಣ್ಣದೆಲ್ಲ ಮಾಡಲಿಕ್ಕಿಲ್ಲ, ಒಂದೇ ಲೆಂತಲ್ಲಿ ಹಾಕಿಕೊಂಡು ಹೋಗಬೇಕು. Seventy five percent work finish ಆದಮೇಲೆ ಈ ರೀತಿಯಲ್ಲಿ ಕಾಣ್ತದೆ ನೋಡಿ. ಇನ್ನು ಇದೇ ರೀತಿ ಸಿಂಗಲ್ ಕ್ರೋಶೆ ಕಂಟಿನ್ಯೂ ಮಾಡ್ತಾ ಹೋದರೆ ಆಯಿತು. ಇದೇ ರೀತಿಯಲ್ಲಿ ಬರ್ತದೆ. ಸಿಂಗಲ್ ಕ್ರೋಶೆ ಹಾಕುವಾಗ ಲೆಂತ್ ಒಂದೇ ಲೆಕ್ಕ ಇರಬೇಕು ಯಾವತ್ತೂ ಕೂಡ. ಇದೇ ರೀತಿ ಬರ್ತದೆ. ಈ ಸಿಂಗಲ್ ಕ್ರೋಶೆ ಹಾಕೋದಕ್ಕೆ ಕೌಂಟಿಂಗ್ ಅಂತ ಏನೂ ಇರುವುದಿಲ್ಲ. ಅದು ನಾವು ನಾವು ಯೂಸ್ ಮಾಡುವ ಬಳೆಯ ಸೈಜಿನ ಮೇಲೆ ಹೋಗ್ತದೆ ಕೌಂಟಿಂಗ್.
ಅದು ನಾವು ಒಮ್ಮೊಮ್ಮೆ ದೊಡ್ಡ ಬಳೆ ತಗೊಂಡಿರ್ತೀವಿ, ಒಮ್ಮೊಮ್ಮೆ ಸಣ್ಣ ಬಳೆ ತಗೊಂಡಿರ್ತೀವಿ. ಹಾಗಾಗಿ ಇದು ಲೆಂತ್ ಮಾತ್ರ ಒಂದೇ ಲೆಕ್ಕ ಇದ್ದರೆ ಆಯಿತು. ಇದೀಗ ಲಾಸ್ಟ್ ಸಿಂಗಲ್ ಕ್ರೋಶೆ ಹಾಕಿದೆ. ಇನ್ನೀಗ ಇಲ್ಲಿ ಫಸ್ಟ್ ಒಂದು ಸಿಂಗಲ್ ಕ್ರೋಶೆ ಇದು ಹಾಕ್ಕೊಂಡಿದ್ವಲ್ಲ, ಸಿಂಗಲ್ ಕ್ರೋಶೆ ಹಾಕಿ ನಾಟು ಇಲ್ಲಿ ಇದರ ಒಳಗಡೆ ಹಾಕಿ ಒಂದು ಸ್ಲಿಪ್ not ಹಾಕಿದರೆ ನಮ್ಮ ವರ್ಕಿನ ಬೇಸ್ ಲೈನು ಫಿನಿಶ್ ಆಯಿತು ನೋಡಿ. ಈ ರೀತಿಯಲ್ಲಿ ಈ ರೀತಿಯಲ್ಲಿ ಕಾಣ್ತದೆ. ಈ ರೀತಿ ಒಂದು ನಾಟ್ ಹಾಕಿ ಇಟ್ಕೋತೀವಲ್ವ, ಇದು ವರ್ಕಿನ ಫ್ರಂಟ್ ಸೈಡ್, ಇದು ವರ್ಕಿನ ಬ್ಯಾಕ್ ಸೈಡ್ ಆಗಿರ್ತದೆ ನೋಡಿ. ಇನ್ನು ಇವಾಗ ಏನು ಮಾಡಬೇಕು ಅಂದರೆ ಈ ವರ್ಕ್ ಇದೆ ಅಲ್ಲ, ಇದನ್ನೆಲ್ಲ ಈಚೆಗೆ ಟರ್ನ್ ಮಾಡಿಕೊಳ್ಬೇಕು. ಈ ರೀತಿಯಲ್ಲಿ ಪೂರ್ತಿ ಒಳಗಿನ ಸೈಡಿಗೆ ಟರ್ನ್ ಮಾಡಿಕೊಳ್ಳೋಣ. ಪೂರ್ತಿ ವರ್ಕನ್ನು ಈ ರೀತಿಯಲ್ಲಿ ಎಳೆದ್ರೆ ಒಳಗಿನ ಸೈಡಿಗೆ ಟರ್ನ್ ಆಗ್ತದೆ. ಈ ರೀತಿಯಲ್ಲಿ ತೋರಿಸ್ತೀನಿ. ಈಗ ನೋಡಿ, ಪೂರ್ತಿ ಒಳಗಿನ ಸೈಡಿಗೆ ನಾವು ಟರ್ನ್ ಮಾಡಿಕೊಂಡ್ವಾ. ಟರ್ನ್ ಮಾಡಿ ಆದಮೇಲೆ ಈ ರೀತಿಯಲ್ಲಿ ಕಾಣ್ತದೆ. ಇದು ಫ್ರಂಟ್ ಸೈಡು, ಇದು ಬ್ಯಾಕ್ ಸೈಡು. ಇವಾಗ ನಾವು ಬ್ಯಾಕ್ ಸೈಡಿಂದ ವರ್ಕ್ ಮಾಡೋಣ, ಯಾಕಂದರೆ ನಮಗೆ ಈ ಗ್ಯಾಪುಗಳು ಸರಿಯಾಗಿ ಕಾಣಬೇಕು. ಅದಕ್ಕೆ ಈಗೇನು ಮಾಡ್ತೀನಿ ಅಂದರೆ, ಈ ನಾನು ಸುತ್ತಿಕೊಂಡಿರೋ ದಾರವನ್ನು ಇದರ ಒಳಗಿನಿಂದ ಈ ರೀತಿಯಲ್ಲಿ ತಗೊಂಡು ಹೋಗ್ತೇನೆ ಹೊರಗಡೆಗೆ. ಯಾಕಂದರೆ ಈ ದಾರ ಈಚೆ ಸೈಡಲ್ಲಿ ಇದ್ದರೆ ಹಿಡಿದುಕೊಂಡು ವರ್ಕ್ ಮಾಡಲಿಕ್ಕೆ ಈಸಿ ಆಗ್ತದೆ ಅನ್ನೋ ಕಾರಣಕ್ಕೆ. ಈಗ ಶುರುವಿಗೆ ಏನು ಮಾಡುವ ಅಂದರೆ ಒಂದು ಚೈನ್ ಸ್ಟಿಚ್ ಹಾಕ್ಕೊಳ್ಳುವ. ಒಂದು ಚೈನ್ ಸ್ಟಿಚ್ ಹಾಕಿ ಆದಮೇಲೆ ಇಲ್ಲಿ ಒಂದು ಗ್ಯಾಪ್ ಬಿಟ್ಟು ಇನ್ನೊಂದು ಗ್ಯಾಪಲ್ಲಿ ವರ್ಕ್ ಮಾಡೋಣ. ಇನ್ನೊಂದರಲ್ಲಿ ಸೂಜಿ ಮೇಲೆ ದಾರ ತೆಗೆದುಕೊಂಡು ಇದನ್ನು ಬಿಟ್ಟು ಈಗ ಇದರಲ್ಲಿ ತಗೊಂಡಿದ್ದಲ್ಲ, ಇದರಲ್ಲಿ ಹಾಫ್ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಈ ಲೈನ್ ಪೂರ್ತಿ ಆ ರೀತಿಯಲ್ಲೇ ಇರ್ತದೆ ಹಾಫ್ ಡಬಲ್ ಕ್ರೋಶದಲ್ಲೇ. ಫಸ್ಟ್ ಇದೊಂದೆರಡು ಬರಲಿಕ್ಕೆ ಥ್ರೆಡ್ ಈ ರೀತಿ ಹೊರಗೆ ಬರಲಿಕ್ಕೆ ಸ್ವಲ್ಪ ಕಷ್ಟ ಕೊಡ್ತದೆ, ಗ್ರಿಪ್ ಹಿಡಿದು ಮಾಡಬೇಕು. ಈಗ ನೋಡಿ, ನಂದು ಹೋಯ್ತು ಒಮ್ಮೆಗೆ ಮಾಡಿದ್ದೆಲ್ಲ. ಸೂಜಿ ಮೇಲೆ ದಾರ ತೆಗೆದುಕೊಂಡು ಒಳಗೆ ಬಂದು ಈ ರೀತಿಯಲ್ಲಿ ಇಲ್ಲಿ ಮೂರು ಲೂಪ್ ಇದೆ, ಮೂರು ಲೂಪಲ್ಲೂ ಒಟ್ಟಿಗೆ ಹೊರಗೆ ಬರಬೇಕು.
ಈ ರೀತಿಯಲ್ಲಿ ಈ ಗ್ಯಾಪುಗಳು ಸರಿಯಲ್ಲಿ ಕಾಣಬೇಕನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನು ಬ್ಯಾಕಿನಿಂದ ವರ್ಕ್ ಮಾಡೋದು. ಈಗ ಇದರಲ್ಲಿ ಹಾಕಿದೆ, ಈ ಗ್ಯಾಪನ್ನು ಬಿಟ್ಟು ಈ ಗ್ಯಾಪಿಗೆ ತೆಗೆದುಕೊಳ್ಳೋಣ ಹಾಫ್ ಡಬಲ್ ಕ್ರೋಶೆ. ಅದು ಫ್ರಂಟ್ ಸೈಡಿಂದ ಹಿಡ್ಕೊಂಡು ಮಾಡಿದರೆ ಆ ಗ್ಯಾಪು ಸರಿಯಲ್ಲಿ ಕಾಣೋದಿಲ್ಲ ನೋಡಿ. ಇಲ್ಲಿ ಈಚೆ ಸೈಡ್ನಿಂದ ಅಷ್ಟು ಗೊತ್ತಾಗೋದಿಲ್ಲ, ಅದೇ ಈಚೆ ಸೈಡಲ್ಲಿ ಆಗುವಾಗ ಸರಿಯಲ್ಲೇ ಗೊತ್ತಾಗ್ತದೆ. ಈ ಬಳೆ ಪೂರ್ತಿ ಇದೇ ರೀತಿ ಒಂದು ಚೈನ್ ಒಂದು ಗ್ಯಾಪು ಬಿಟ್ಟು ಇನ್ನೊಂದು ಗ್ಯಾಪಲ್ಲಿ ಹಾಫ್ ಡಬಲ್ ಕ್ರೋಶೆನೆ ಪೂರ್ತಿ ಇದೇ ರೀತಿ ಮಾಡಿಕೊಂಡು ಹೋಗಲಿಕ್ಕೆ ಈ ರೀತಿಯಲ್ಲಿ ಕಾಣ್ತದೆ. ಇಲ್ಲಿಗ ಸ್ವಲ್ಪ ವರ್ಕ್ ಆದಮೇಲೆ ನೋಡಿ ಇದೇ ರೀತಿ ಹಾಫ್ ಡಬಲ್ ಕ್ರೋಶೆ ಮಾಡಲಿಕ್ಕೆ ಸೂಜಿ ಮೇಲೆ ಒಂದು ಸತಿ ನೀಡಲ್ ತೆಗೆದುಕೊಂಡು ಒಂದು ಗ್ಯಾಪ್ ಬಿಟ್ಟು ಇನ್ನೊಂದು ಗ್ಯಾಪಿನಲ್ಲಿ ಪೂರ್ತಿ ಇದೇ ರೀತಿ ಮಾಡಿಕೊಂಡು ಹೋಗಬೇಕು. ಹೀಗೆ ಬರ್ತದೆ. ಫಸ್ಟಿಗೆ ಒಂದು ಬಳೆ ಮಾಡುವವರೆಗೆ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಅದರ ನಂತರ ಸುಲಭ ಆಗ್ತದೆ. ಈ ಬಳೆಯಿಂದ ಇನ್ನೂ ಒಂದು ಎರಡು ಮೂರು ವೆರೈಟಿ ಕುಚ್ಚುಗಳನ್ನು ಮಾಡಲಿಕ್ಕಾಗ್ತದೆ. ನಾನು ಅದನ್ನು ಮುಂದಿನ ದಿನಗಳಲ್ಲಿ ಮಾಡಿಬಿಟ್ಟು ಪೋಸ್ಟ್ ಮಾಡ್ತೀನಿ. ಒಂದು ಗ್ಯಾಪ್ ಬಿಟ್ಟು ಇನ್ನೊಂದು ಗ್ಯಾಪ್ ಈ ರೀತಿಯಲ್ಲೇ ಹಾಫ್ ಡಬಲ್ ಕ್ರೋಶೆ ಹಾಕಿಕೊಂಡು ಹೋಗೋಣ. ಇದು ದಾರ ಈ ರೀತಿ ಹೊರಗಿನ ಸೈಡ್ ಹಿಡಿದರೆ ಇದ್ದರೆ ನಮಗೆ ಹಿಡಿಲಿಕ್ಕೆ ಒಂಚೂರು ಗ್ರಿಪ್ ಸಿಗ್ತದೆ. ಈಚೆ ಸೈಡಲ್ಲಿ ಇದ್ದರೆ ಸ್ವಲ್ಪ ಕಷ್ಟ ಆಗ್ತದೆ, ಆಚೀಚೆ ವರ್ಕಿಗೆಲ್ಲ ತಾಗುವ ಚಾನ್ಸಸ್ ಇರ್ತದೆ. ಇದೇ ರೀತಿ ಫುಲ್ಲು ಹಾಫ್ ಡಬಲ್ ಕ್ರೋಶೆ ಮಾಡ್ತಾ ಹೋದರೆ ಆಯಿತು. ಇದು ನಾನು ಫಿನಿಶ್ ಆದಮೇಲೆ ಯಾವ ರೀತಿ ಕಾಣ್ತದೆ ಅಂತ ತೋರಿಸ್ತೀನಿ ಮತ್ತೆ. ಈಗ ಈಗ ನಾನು ಕೊನೆಯ ಹಾಫ್ ಡಬಲ್ ಹಾಫ್ ಕ್ರೋಶೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸಾರಿ, ತಪ್ಪಿತ್ತು. ಈಗ ಕೊನೆಯ ಹಾಫ್ ಕ್ರೋಶವನ್ನು ಹಾಕಿಕೊಳ್ಳೋಣ. ಈಗ ಇಲ್ಲಿ ಫಸ್ಟ್ ಹಾಕಿದ್ವಲ್ಲ, ಅಲ್ಲಿ ಅದರ ಹತ್ತಿರದಲ್ಲೇ ಇಲ್ಲೊಂದು ಸ್ಲಿಪ್ ನಾಟು ಹಾಕಿಕೊಳ್ಳೋಣ.
ಇದು ಬೇಸಾಗಿರ್ತದೆ. ಸ್ಲಿಪ್ not ಹಾಕೊಳ್ಳೋಣ. ಇಲ್ಲಿ ಸ್ಲಿಪ್ not ಹಾಕಿ ಈ ವರ್ಕನ್ನು ಫಿನಿಶ್ ಮಾಡಿದೆ. ಇದಿಷ್ಟು ಬೇಸ್ ಆಗಿರ್ತದೆ. Single crochet, half double crochet. ಇನ್ನಿವಾಗ ಇಲ್ಲೇ ಒಂದು ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. ಚೈನ್ ಸ್ಟಿಚ್ ಹಾಕಿ ಇಲ್ಲಿ ಈ ಒಂದು ಗ್ಯಾಪನ್ನು ಬಿಟ್ಟು ಅದರ ಆಚೆಯ ಗ್ಯಾಪಲ್ಲಿ ಐದು ಡಬಲ್ ಕ್ರೋಶ ಮಾಡಿಕೊಳ್ಳೋಣ. ಒಂದು ಗ್ಯಾಪು ಬಿಟ್ಟು ಐದು ಡಬಲ್ ಕ್ರೋಶೆ ಒಂದೇ ಚೈನಿನೊಳಗಡೆ ಹಾಕ್ಕೊಂಡು ಹೋಗಲಿಕ್ಕೆ. ಐದು ಬೇರೆ ಬೇರೆ ಇದರಲ್ಲಲ್ಲ, ಐದರ ಒಂದರಲ್ಲಿ. ಇಲ್ಲಿ ಚೈನ್ ಸ್ಟಿಚ್ ಹಾಕಿದ್ನ ಮಿಡಲಲ್ಲಿ ಒಂದು ಗ್ಯಾಪ್ ಬಿಟ್ಟೆ. ಮತ್ತು ಇನ್ನೀಗ ಎಲ್ಲವೂ ಐದು ಚೈನ್ ಡಬಲ್ ಕ್ರೋಶೆನೂ ಇಲ್ಲೇ ಹಾಕ್ಕೊಳ್ಳಿಕ್ಕೆ. ಈಗ ಎರಡು ಡಬಲ್ ಕ್ರೋಶೆ ಆಯಿತು, ಇದು ಮೂರು. ಇಲ್ಲಿವಾಗ ಐದು ಡಬಲ್ ಕ್ರೋಶೆ ಹಾಕಿದ್ದೀನಿ. ಒಂದು ಸಣ್ಣ ಆರ್ಚ್ ಫಾರ್ಮ್ ಆಗಿದೆ ನೋಡಿ, ಕಾಣ್ತದ? ಒಂದು ಸಣ್ಣದಾದ ಆರ್ಚು. ಇನ್ನಿವಾಗ ಇಲ್ಲಿ ಈ ಗ್ಯಾಪನ್ನು ಬಿಟ್ಟು ಇದರ ನೆಕ್ಸ್ಟ್ ಗ್ಯಾಪಲ್ಲಿ ಒಂದು ಸ್ಲಿಪ್ ನೋಟು ಹಾಕಿಕೊಳ್ಳೋಣ. ಸ್ಲಿಪ್ not ಆದಮೇಲೆ ಇಲ್ಲಿ ಒಂದು ಗ್ಯಾಪ್ ಬಿಟ್ಟು ಇನ್ನೊಂದರಲ್ಲಿ ಒಂದು ಸ್ಲಿಪ್ ನೋಟು ಹಾಕಿಕೊಳ್ಳೋಣ. ಅದೇ ರೀತಿಯಲ್ಲಿ ಸ್ಲಿಪ್ ನೋಟ್ ಹಾಕಿ ಆದಮೇಲೆ ಈ ರೀತಿಯಲ್ಲಿ ಕಾಣ್ತದೆ. ಇಲ್ಲಿ ಫಸ್ಟಿಗೆ ಈ ಐದು ಡಬಲ್ ಕ್ರೋಶೆ ಆದಮೇಲೆ ಒಂದು ಲೂಪ್ ಗ್ಯಾಪ್ ಬಿಟ್ಟು ಇನ್ನೊಂದರಲ್ಲಿ ಹಾಕಿದೆ. ಅದರ ನಂತರನೂ ಒಂದು ಗ್ಯಾಪ್ ಬಿಟ್ಟು ಇನ್ನೊಂದರಲ್ಲಿ ಹಾಕಿಕೊಂಡೆ ಸ್ಲಿಪ್ ನೋಟು. ಈ ರೀತಿಯಲ್ಲಿ ಕಾಣ್ತದೆ ಈಗ ವರ್ಕ್. ಫಸ್ಟಿಗೆ single crochet, next half double crochet ಮತ್ತು ಡಬಲ್ ಕ್ರೋಶ. ಇನ್ನಿವಾಗ ಈ ವರ್ಕನ್ನು ಟರ್ನ್ ಮಾಡಿಕೊಳ್ಳೋಣ. ಟರ್ನ್ ಮಾಡಿಕೊಂಡು ಇಲ್ಲಿಂದ ವರ್ಕ್ ಮಾಡಬೇಕು. ಅದಕ್ಕೇನು ಮಾಡಬೇಕು, ಈ ದಾರವನ್ನು ಕೂಡ ಇದರೊಳಗಿನಿಂದ ತಗೊಂಡು ಹೋಗೋಣ ಈ ರೀತಿಯಲ್ಲಿ. ಯಾಕಂದರೆ ಇದು ಹೊರಗಡೆ ಬರಬೇಕಲ್ಲ ನನಗೆ ಈ ರೀತಿ ಹಿಡ್ಕೊಳ್ಳಿಕ್ಕೆ, ಅದಕ್ಕೋಸ್ಕರ.
ಇವಾಗ ಥ್ರೆಡ್ಡನ್ನು ಕೂಡ ಈಚೆ ತಂದುಕೊಂಡು ಇಲ್ಲಿ ಇವಾಗ ಒಂದು ಚೈನ್ ಸ್ಟಿಚ್ಚು ಹಾಕಿಕೊಳ್ಳೋಣ. ಒಂದು ಚೈನ್ ಸ್ಟಿಚ್ ಆದಮೇಲೆ ಸೂಜಿ ಮೇಲೆ ದಾರ ತೆಗೆದುಕೊಂಡು ಇಲ್ಲಿ ಫಸ್ಟಲ್ಲೇ ಡಬಲ್ ಕ್ರೋಶೆ ಮಾಡೋಣ. ಫಸ್ಟ್ ಗ್ಯಾಪಲ್ಲಿ ಇಲ್ಲೊಂದು ಸಣ್ಣ ಆರ್ಚ್ ಫಾರ್ಮ್ ಆಗಿದ್ದು ಕಾಣ್ತದ ನೋಡಿ. ಈ ರೀತಿಯಲ್ಲಿ ಒಂದು ಒಂದು ಸಣ್ಣದಾದ ಆರ್ಚ್ ಫಾರ್ಮ್ ಆಗಿದೆಲ್ಲ, ಇದರೊಳಗಡೆ ಈಗ ಡಬಲ್ ಕ್ರೋಶೆ ಮಾಡಿಕೊಳ್ಬೇಕು. ಇಲ್ಲಿ ಫಸ್ಟಿನ ಇದರಲ್ಲಿ ಒಂದು ಸತಿ ಡಬಲ್ ಕ್ರೋಶೆ, ಇಲ್ಲಿ ಒಂದು ಗ್ಯಾಪ್ ಇದೆ ಅಲ್ಲ, ಈ ಗ್ಯಾಪಲ್ಲಿ ಫಸ್ಟ್ ಇದರಲ್ಲಿ ಒಂದು ಡಬಲ್ ಕ್ರೋಶೆ, ಅದರ ಸೆಕೆಂಡ್ ಇದರಲ್ಲೂ ಒಂದು ಡಬಲ್ ಕ್ರೋಶೆ, ಮತ್ತು ಉಳಿದಿದ್ದರಲ್ಲೆಲ್ಲ ಎರಡೆರಡು ಡಬಲ್ ಕ್ರೋಶೆ ಹಾಕಿಕೊಂಡು ಹೋಗೋಣ. ಫಸ್ಟು ಒಂದು ಎರಡರಲ್ಲಿ ಒಂದೊಂದೇ ಡಬಲ್ ಕ್ರೋಶೆ ಹಾಕ್ಕೊಳ್ಳಿಕ್ಕೆ, ಇನ್ನು ಮೂರು ನಾಲ್ಕರಲ್ಲಿ ಇದರಲ್ಲೆಲ್ಲ ಎರಡೆರಡು ಡಬಲ್ ಕ್ರೋಶೆ ಇದೇ ರೀತಿಯಲ್ಲಿ ಹಾಕಿಕೊಂಡು ಹೋಗೋಣ. ಈಗ ಒಂದಾಯಿತು ತರ್ಡ್ ಇದರಲ್ಲಿ, ತರ್ಡ್ ಇದರಲ್ಲಿ ಇನ್ನೊಂದು ಇದೇ ರೀತಿ ಹಾಕಿಕೊಂಡು ಹೋಗಬೇಕು. ಕಂಟಿನ್ಯೂ ಈ ರೀತಿಯಲ್ಲಿ ಆಯಿತು. ಲಾಸ್ಟ್ ಆರ್ಚಿಗೂ ಮಾಡಿಕೊಂಡೆ. ಇನ್ನು ಇವಾಗ ಇಲ್ಲಿ ಒಂದು ಸ್ಲಿಪ್ ನಾಟು ಹಾಕಿಕೊಳ್ಳೋಣ. ಒಂದು ಗ್ಯಾಪು ಬಿಟ್ಟು ಇನ್ನೊಂದು ಗ್ಯಾಪಿನಲ್ಲಿ ಈ ರೀತಿಯಲ್ಲಿ ಈ ರೀತಿಯಲ್ಲಿ ಆರ್ಚ್ ಕಾಣ್ತದೆ ನೋಡಿ. ಇನ್ನಿವಾಗ ಇಲ್ಲಿ ಒಂದು ಗ್ಯಾಪ್ ಬಿಟ್ಟು ಇನ್ನೊಂದು ಗ್ಯಾಪಿನಲ್ಲಿ ಒಂದು ಸ್ಲಿಪ್ ನಾಟು ಹಾಕಿಕೊಳ್ಳೋಣ. ಇನ್ನಿವಾಗ ಪುನಃ ವರ್ಕನ್ನು ಟರ್ನ್ ಮಾಡಿಕೊಳ್ಳೋಣ. ವರ್ಕು ಟರ್ನ್ ಮಾಡಬೇಕು ನಮ್ಮ ದಾರವನ್ನು, ಇದಿಲ್ಲದ್ರೆ ಈ ರೀತಿ ದಾರ ಸಿಗ್ತದಲ್ಲ, ನಂಗೆ ಅದು ಉಪದ್ರ ಆಗ್ತದೆ. ಅದಕ್ಕೆ ನಾನು ಈ ರೀತಿಯಲ್ಲಿ ದಾರವನ್ನು ಕೂಡ ಬ್ಯಾಕ್ ಹಾಕಿಕೊಳ್ತೇನೆ. ಫಸ್ಟ್ ಇದರಲ್ಲಿ ಒಂದಾಯಿತು, ಸೆಕೆಂಡ್ ಇದರಲ್ಲೂ ಒಂದು ಹಾಕಿಕೊಳ್ಳೋಣ.
ಇನ್ನು ಉಳಿದದ್ರಲ್ಲೆಲ್ಲ ಎರಡೆರಡು ಡಬಲ್ ಕ್ರೋಶೆ ಹಾಕಿಕೊಂಡು ಹೋಗೋಣ. ಇದೇ ರೀತಿಯಲ್ಲಿ ವರ್ಕ್ ಕಂಟಿನ್ಯೂ ಆಗ್ತದೆ. ಫಸ್ಟು ಒಂದು ಎರಡರಲ್ಲಿ ಮಾತ್ರ ಸಿಂಗಲ್ ಡಬಲ್ ಕ್ರೋಶೆ, ಮತ್ತು ಉಳಿದದ್ರಲ್ಲೆಲ್ಲ ಎರಡೆರಡು ಡಬಲ್ ಕ್ರೋಶೆ ಬರ್ತದೆ ವರ್ಕ್. ನಾನು ಈ ಲೈನು ಹೇಗೆ ಎಂಡ್ ಮಾಡೋದು ಅಂತ ತೋರಿಸ್ತೀನಿ. ಈಗ ಈ ಆರ್ಚ್ ಕೂಡ ಫಿನಿಶ್ ಆಯಿತು. ಇನ್ನು ಇವಾಗ ಇಲ್ಲಿ ಒಂದು ಗ್ಯಾಪ್ ಬಿಟ್ಟು ಒಂದು ಸ್ಲಿಪ್ not ಹಾಕಿಕೊಳ್ಳೋಣ. ಸ್ಲಿಪ್ not ಹಾಕಿ ಇಲ್ಲಿ ಪುನಃ ಒಂದು ಗ್ಯಾಪಲ್ಲಿ ಅದೇ ರೀತಿಯಲ್ಲಿ ಸ್ಲಿಪ್ not. ಈಗ ಈ ರೀತಿಯಲ್ಲಿ ವರ್ಕ್ ಕಾಣ್ತದೆ. ಇನ್ನು ಇನ್ನೊಮ್ಮೆ ಟರ್ನ್ ಮಾಡಿಕೊಳ್ಳೋಣ. ಇವಾಗ ಬೀಡನ್ನು ಅಟ್ಯಾಚ್ ಮಾಡ್ತಾ ಹೋಗೋಣ. ನಾನಿಲ್ಲಿ ಸಣ್ಣ ಬೀಡು ತಗೊಂಡಿದ್ದೀನಿ. ಸೊ ನಾನು ನೀಡಲ್ ನಂಬರ್ ಲೆವೆನ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ದೊಡ್ಡ ಬೀಡು ಕೂಡ ಯೂಸ್ ಮಾಡ್ಬೋದು. ನನ್ನ ಹತ್ರ ಸದ್ಯಕ್ಕೀಗ ದೊಡ್ಡ ಬೀಡು ಇರಲಿಲ್ಲ ಅಂತ ನಾನಿಲ್ಲಿ ಸಣ್ಣ ಬೀಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಆರ್ಚಿನಿಂದ ಇನ್ನೊಂದು ಆರ್ಚಿಗೆ ತಗೊಂಡು ಈ ರೀತಿಯಲ್ಲಿ ಫಿಕ್ಸ್ ಮಾಡ್ತಾ ಹೋಗೋಣ. ನೋಡಿ, ಈ ರೀತಿಯಲ್ಲಿ ಕಾಣ್ತದೆ. ಬೀಡ್ ತೆಗೆದು ಬೀಡ್ ಇನ್ಸರ್ಟ್ ಮಾಡೋಣ. ಈಗ ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡೋದು. ಈಗ ತೆಗೆದುಕೊಂಡು ತೆಗೆದುಕೊಂಡು ಇಲ್ಲ ಬತ್ತ not hockey insert ಮಾಡೋಣ. ಇದೇ ರೀತಿ ಪೂರ್ತಿ ಆಚು ಬೀಡ್ ಇನ್ಸರ್ಟ್ ಮಾಡೋಣ ಇದೇ ರೀತಿಯಲ್ಲಿ. ಇದು ಇವಾಗ ಲಾಸ್ಟ್ ಇದು ಬೀಡನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಈ ರೀತಿಯಲ್ಲಿ ಹಾಕಿ ಈ ರೀತಿಯಲ್ಲಿ ಒಂದು ಆರ್ಚ್ ಫಾರ್ಮ್ ಆಗ್ತದೆ. ಇನ್ನೀಗ ಇಲ್ಲ ಗೊತ್ತಾನೆ ಪಕ್ಕದಲ್ಲೇ ಒಂದು ಸ್ಲಿಪ್ not ಮಾಡಿ ವರ್ಕ್ ಫಿನಿಶ್ ಮಾಡೋಣ. ಈಗ ಉಂಟಾಯ್ತಾ? ಇನ್ನೊಂದು ಚೈನ್ ಸ್ಟಿಚ್ ಹಾಕಿ ಈ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡಿಕೊಳ್ಳೋಣ. ನಮ್ಮ ವರ್ಕ್ ಈ ರೀತಿಯಲ್ಲಿ ಕಾಣ್ತದೆ ನೋಡಿ. ಇದು ಈ half double crochet, double crochet ಎಲ್ಲ ಕೌಂಟಿಂಗ್ ಇಲ್ಲ, ಬ್ಯಾಂಗಲಿನ ಸೈಜಿನ ಮೇಲೆ ಡಿಪೆಂಡ್ ಆಗಿರ್ತದೆ ನೋಡಿ. ಇದೊಂಚೂರು ಸಣ್ಣ ಬ್ಯಾಂಗಲ್, ಇಲ್ಲಿ ಸಣ್ಣದಾಗಿ ಬಂದಿದೆ ಆರ್ಚು. ಇದು ಇದು ಇನ್ನೊಂದು ಸೈಜ್ ಇದು ಬ್ಯಾಂಗಲ್. ಇದರಲ್ಲಿ ನೋಡಿ ಆರ್ಚ್ ಚೇಂಜ್ ಬಂದಿದೆ. ಈ ರೀತಿಯಲ್ಲಿ ಸೈಜಿನ ಮೇಲೆ ಡಿಪೆಂಡ್ ಆಗಿರ್ತದೆ ಆರ್ಚ್. ಇಲ್ಲಿ ಉಳಿದ ಥ್ರೆಡ್ಡನ್ನು ಕಟ್ ಮಾಡಿ ಟ್ರಿಮ್ ನಾನು ಗಮ್ ಹಾಕಿ ಗಮ್ ಹಾಕಿದರೆ ಈ ರೀತಿಯಲ್ಲಿ ಕಾಣ್ತದೆ. ಇಲ್ಲೊಂದು ಸಣ್ಣದಾಗಿ ಒಂದು ಹ್ಯಾಂಗಿಂಗ್ ಹಾಕಿದ್ದೀನಿ. ಇದನ್ನು ನಾನು ಸ್ಯಾಂಪಲ್ ಕ್ಲಾತ್ ಮೇಲೆ ಫಿಕ್ಸ್ ಆದಮೇಲೆ ಹೇಗೆ ಕಾಣ್ತದೆ ಅಂತ ತೋರಿಸ್ತೀನಿ. ಪೂರ್ತಿ ವರ್ಕ್ ಫಿನಿಶ್ ಆದಮೇಲೆ ಹ್ಯಾಂಗಿಂಗ್ ಹಾಕಿದ ಮೇಲೆ ಈ ರೀತಿಯಲ್ಲಿ ಕಾಣ್ತದೆ. ಇಲ್ಲಿ ಬೇಕಾದರೆ ಮಿಡಲಲ್ಲಿ ಒಂದೊಂದು ಬೇಬಿ ಕುಚ್ಚು ಕೂಡ ಹಾಕಿಕೊಳ್ಬೋದು. ನನಗೆ ಇದಿಷ್ಟೇ ಸಾಕು ಅಂತ ಅನಿಸಿತ್ತು, ಅದಕ್ಕೆ ನಾನು ಇಷ್ಟರಲ್ಲೇ ವರ್ಕನ್ನು ನಿಲ್ಲಿಸಿದ್ದೀನಿ. Thank you.